ಸುವರ್ಣ, ನೀನು ಆಸೆ ಪಟ್ಟಂತೆ ಮತ್ತು ಮರಳಿ ನಮ್ಮೂರಿಗೆ ಬಂದಂತಾಯಿತು. ಅಲ್ಲಿಂದ ಇಲ್ಲಿಗೆ ಬರುವವರೆಗೆ ನನಗೆ ತುಂಬಾ ಸುಸ್ತವಾಗಿ ಇದೆ.
ನೋಡಿ, ನಮ್ಮಣ್ಣನ ಮನೆಗೆ ಹೋಗುವ ಮುಂಚೆ ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ತಿನ್ನೋಕ್ ತಗೊಂಬನ್ನಿ.
ಅಯ್ಯೋ, ನನ್ನ ಹತ್ರ ಒಂದು ಬಿಡಿಗಾಸು ಇಲ್ಲ. ಓ, ಇಲ್ಲೇ ಒಂದು ದೇವಸ್ಥಾನ ಕಾಣ್ತಾ ಇದೆ, ಮಗುವಿನ ಹಾಕು. ನಾನು ಅಲ್ಲಿ ಯಾರಾದರೂ ಇದ್ರೆ ಕರೆದುಕೊಂಡು ಬರ್ತೇನೆ.
ಬೇಗ ಬಂದ್ಬಿಡಿ.
ಅರ್ಚಕ್ರೆ, ಅರ್ಚಕ್ರೆ,
ಯಾರು?
ನಮಸ್ಕಾರ ಅರ್ಚಕ್ರೆ.
ನೀನು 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 ಅಂದ್ರೆ ಏನು?
ನಾನು ಇದೇ ಊರಿನ ಸಾಹುಕಾರ ಶಿವಪುತ್ರಪ್ಪರ ಮನೆಯಲ್ಲಿ ದುಡಿಯುವ
ಇದೇ ಊರಿನ ಮನೆಯಲ್ಲಿ ದುಡಿಯುವ
ಧರ್ಮ ಅರ್ಚಕರೇ.
ನೀ ಧರ್ಮನ? ನಮ್ಮ ಗೌಡ್ರ ತಂಗಿನ ಓಡ್ಸ್ಕೊಂಡ ನೀನ ಹೌದಿಲ್ಲ?
ಅರ್ಚಕರೇ,
ಏ ಹೇ, ನಮಗ ಈ ವಿಷಯ ಹೋಗಿ ನಾ ಮೊದಲು ನಮ್ಮ ಗೌಡ್ರಿಗೆ ಹೇಳ್ತಾನ, ಅವಾಗ ನಿನಗೆ ಸರಿಯಾಗಿ ಬುದ್ಧಿ ಬರ್ತೈತಿ.
ಅರ್ಚಕರೇ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. 3 ದಿನವಾಯ್ತು, ಹೊಟ್ಟಿಗೆ ತುತ್ತು ಅನ್ನವಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಈ ಗುಡಿಯಲ್ಲಿರೋ ಪ್ರಸಾದ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ.
ಒಟ್ಟ ಆಗೋದಿಲ್ಲ ನಿನಗೇನ್ರಿ. ನಾ ಪ್ರಸಾದ ಕೊಟ್ಟಾರ ಗೌಡ್ರು ನನ್ನ ನೋಡಿ ಉಳ್ಳುಳ್ಸಾಡಿ ಒದಿತಾರ.
ಆಚಾರಿ, ಏನಂತ ಮಾತಾಡ್ತಿದ್ದೀರಾ? ಈ ಮನೆ, ಈ ಊರು ಮಗಳು ನಾನು, ಈ ಊರಿನ ಗೌಡನ ತಂಗಿ ನಾನು.
ಗೌಡನ ತಂಗಿದೆ ಅಂತೇಳಿ ಇನಕ ತಕ ಉಳ್ದದೆ ಅವ. ಈಗ ಗೌಡ್ರು ಬರ್ತಾರೋ, ಪ್ರಸಾದ ಕೊಡ್ತಾರೋ, ಎಲ್ಲ ಕೊಡ್ತಾರ, ತರಿ ಕರ್ಕೊಂಡ್ ಬರ್ತಾರ.
ಆಚಾರಿ,
ಅರ್ಚ ಸುವರ್ಣ, ಕೇಳಿದೀಯ? ಒಬ್ಬ ಆಚಾರಿ ನಮ್ಮನ್ನ ಈ ಊರು ಒಳಗೆ ಬಿಟ್ಕೋಕ ಹಿಂದ ಮುಂದ ನೋಡಾಕತ್ತಾನ. ಬೇಡ ಸುವರ್ಣ, ಬಂದ ದಾರಿಗೆ ಸುಂಕಿಲ್ಲಂತ ಮತ್ತ ಅದ ಊರಿಗೆ ಹೋಗಿ ನಿನ್ನ ಮಹಾರಾಣಿ ಹಂಗ ನೋಡ್ಕೋತೀನಿ, ಬಾ ಹೋಗೋಣ.
ಇಲ್ಲ ರೀ, ನೀವು ಅನ್ಕೊಂಡಿರುವಷ್ಟು ಕೆಟ್ಟವನಲ್ಲ ನನ್ನ ಅಣ್ಣ. ಇಲ್ಲಿವರೆಗೂ ಬಂದಿದ್ದೀವಿ, ಒಂದೇ ಒಂದ್ಸಲ ಅವನ ಮುಖ ನೋಡಿ ಮಾತಾಡ್ಸ್ಕೊಂಡು ಹೋದ್ರೆ ಅಷ್ಟೇ ಸಾಕು. ನೋಡಿ, ಅವನ್ ಹಾಗಂದ ಅಂತ ಯಾಕೆ ಬೇಜಾರ್ ಮಾಡ್ಕೋತೀರಾ? ಅವನೇನೋ ತಿಳಿದೆ ಅಂದಿದ್ದಾನೆ, ಬೇಜಾರ್ ಮಾಡ್ಕೋಬೇಡಿ.
ಬೇಡ ಸುವರ್ಣ, ಯಾಕೋ ಈ ಊರು ಒಳಗ ಕಾಲಿಡಾಕ ಈ ಧರ್ಮನ ಮನಸ್ಸ ಒಪ್ಪುವಾತ ಸುವರ್ಣ, ಒಪ್ಪುವಾತ.
ಬೇಡ, ನಾವು ಇಲ್ಲಿಂದ್ರ ಆದ್ರ ಚಲೋ ಅನ್ಸಾಕತ್ತೈತಿ.
ಬೇಡ ರೀ, ನಂದೊಂದು ಆಸೆನ ನಿರಾಸೆ ಮಾಡಬೇಡಿ. ನನ್ನ ಅಣ್ಣನ ನೋಡ್ಬೇಕನ್ನೋ ಆಸೆ ನನಗೆ ಕಾಡ್ತಾ ಇದೆ. ಒಂದೇ ಒಂದ್ಸಲ, ಒಂದೇ ಒಂದ್ಸಲ ನನ್ನ ಅಣ್ಣ ನೋಡ್ಕೊಂಡು ಹೋಗ್ಬಿಡೋಣ.
ವಿಕ್ರಮ್ ರಾಜನಿಗೆ ಇದಿ ಕಾಡೋ ವಿಪರೀತ ಸಮಯದಲ್ಲಿ ಗೋಡೆ ಮೇಲೆ ಹಾಕಿರೋ ಫೋಟೋದಲ್ಲಿರುವ ಹಂಸ ಪಕ್ಷಿ ಬಂದು ಬಂಗಾರ ಸರವನ್ನು ನುಂಗಿತಂತೆ. ಆ ಅಪರಾಧ ವಿಕ್ರಮ್ ರಾಜನ ಮೇಲೆ ಬಂತಂತೆ. ಹಾಗಾಗುತ್ತೆ ಏನಂತ ಈ ಬಡ ಜೀವ ಭಯ ಪಡಾಕತ್ತೈತಿ, ಭಯ ಪಡಾಕತ್ತೈತಿ. ನಿನ್ನ ಆಸೆ ನಾನು ನಿರಾಸೆ ಮಾಡಲ್ಲ. ನಿಮ್ಮ ಅಣ್ಣನ ಮನೆಗೆ ಹೋಗೋಣ ಅಂತೀಯಲ್ಲ, ಆಯ್ತು ಹೋಗೋಣ. ಆ ದೇವರ ಇಚ್ಛೆ ಏನಂತೂ ಅದಾಗೆ ಬಿಡ್ಲಿ.
ಅಣ್ಣ, ಹೇಗಿದೆಯಣ್ಣ?
ನಮಸ್ಕಾರ
ನಿನ್ನ ಬಾಯಿಂದ ಅನ್ನ ಯಾವತ್ತು ನನ್ನ ಮಾತನ್ನ ಮೀರಿ ನನ್ನ ಮನೆ ಬಿಟ್ಟು ಹೋದೋ ಆವತ್ತೆ ನನ್ನ ಪಾಲಿಗೆ ನೀನು ಸತ್ತೋಗ್ಬಿಟ್ಟೆ. ಇನ್ನೊಂದು ಸಾರಿ ಏನಾದ್ರೂ ನಿನ್ನ ಬಾಯಿಂದ ಅನ್ನ ಅನ್ನೋ ಮಾತು ಬಂದ್ರೆ ನಿನ್ನ ನಾಲ್ಗೆನ ಕತ್ತರಿಸ್ಬಿಟ್ಟನು, ಹುಷಾರ್.
ಗೌಡ್ರೆ, ನಮಸ್ಕಾರ
ಏನೋ ಧರ್ಮ, ನನ್ನ ಮನೇಲೆ ಜೀತಕ್ಕಿರೋ ನೀನು ನನ್ನ ತಂಗಿನ ಕರ್ಕೊಂಡು ಹೋಗುವಷ್ಟು ಸೊಕ್ಕ ಬತ್ತೇನೋ ನಾಯಿ ನನ್ನ ಮಗನೇ. ಏನೋ ಇವಾಗ ಗೌಡ್ರೆ ನಮಸ್ಕಾರ, ನಿನ್ ನಮಸ್ಕಾರಕ್ಕೆ ನನ್ನ ಎಕ್ಕಡ ತುರ್ಕ.
ಗೌಡ್ರೆ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ತಪ್ಪು ಮಾಡಿದೀವಿ ನಿಜ, ತಪ್ಪ ನಾವೊಬ್ಬ ಮಾಡಿಲ್ಲ, ನಿಮ್ ತಂಗಿ ನಾನು ಕೂಡಿ ಏನೋ ಒಂದ್ ತಪ್ಪು ಮಾಡಿದೀವಿ. ಆ ತಪ್ಪ ಹೊಟ್ಟೆಗೆ ಹಾಕೊಂಡ ನನ್ನ ಕ್ಷಮಾ ಮಾಡುವ ಯಪ್ಪ, ಕ್ಷಮಾ ಮಾಡ.
ತಪ್ಪಂತೆ ತಪ್ಪು. ಯಾವತ್ ನನ್ನ ತಂಗಿನ ನೀನು ಕರ್ಕೊಂಡು ಹೋದು ಆವತ್ತೇ ನನ್ನ ಪಾಲಿಗೆ ನೀವಿಬ್ರು ಸತ್ತೋಗ್ಬಿಟ್ರಿ.
ಯಾಕೋ ಯಪ್ಪ, ಯಾಕೆ ಹಿಂಗ ಚುಚ್ಚು ಚುಚ್ಚು ಮಾತಾಡಕತ್ತಿ? ಬಡವ್ರ ಶ್ರೀಮಂತರ ಮನಿ ಹೆಣ್ಣು ಮಕ್ಕಳನ್ನ ಪ್ರೀತಿ ಮಾಡಿ ಮದುವೆ ಆಗಬಾರ್ದೇನೋ ಯಪ್ಪ? ಇದ್ರಲ್ಲಿ ತಪ್ಪೇನೈತಿ? ಏನು ನಿನ್ನ ತಂಗಿನ ನಾನು ಓಡಿಸ್ಕೊಂಡು ಹೋಗಿಲ್ಲ, ಇಬ್ರು ಪರಸ್ಪರ ಪ್ರೀತಿ ಮಾಡಿದ್ವಿ. ಸತ್ಯ ತಿಳಿದು ಏಳು ಹೆಚ್ಚಾಕಿ ನಿನ್ನ ತಂಗಿಗೆ ಮಂಗಲ್ಯ ಸರ ಕಟ್ಟಿ ಆಕಿ ಗಂಡ ಆಗಿನಿ. ಅದು ತಪ್ಪೇನಿಲ್ಲೋ ಯಪ್ಪ. ಈ ಬಡ ಜೀವ ಇದನ್ನೆಲ್ಲ ಹೊಟ್ಟೆ ಹಾಕೊಂಡ ಈ ಬಡ ಜೀವಕ್ಕ ಏನ ಒಂದು ಮೂಲೆಯಲ್ಲಿ ಜಾಗ ಕೊಟ್ರ ಹೆಂಗೋ ಬದುಕೋತನೋ ಯಪ್ಪ, ಹೆಂಗೋ ಬದುಕೋತೇನೆ.
ನಿನ್ನ ಪ್ರೀತಿ ನಿನ್ನ ಮದುವೆಗೆ ನನ್ನ ಬೆಂಕಿ ಹಾಕ. ಪ್ರೀತಿ ಅಂತ ಪ್ರೀತಿ. ನೀನು ಮೊದಲು ಮಾಡಿದ್ದು ಪ್ರೀತಿನೇ ತಪ್ಪು. ನೀನು ಬಡವ, ನೀನ್ ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ನಾನು ಸಾಹುಕಾರ, ನಾನು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ನಿನ್ನಂತಸ್ತೇನು ನನ್ನಂತಸ್ತೇನು. ಹೋಗಿ ಹೋಗಿ ನಿನ್ನಂತವನು ನನ್ನ ತಂಗಿನ.
ಅಣ್ಣ, ಬಾಯಿಗೆ ಬಂದಂತೆ ಮಾತಾಡೋ ಹಕ್ಕು ನಿನಗಿಲ್ಲ. ಅವರು ನನ್ನ ಗಂಡ. ತಪ್ಪು ನಾನು ಮಾಡಿದ್ದೇನೆ ಹೊರತು ನನ್ನ ಗಂಡ ಮಾಡಿಲ್ಲ.
ಓಹೋ, ತಪ್ಪು ನಿನ್ನ ಗಂಡ ಮಾಡಿಲ್ಲ, ನೀನ್ ಮಾಡಿದೀಯ. ಇಷ್ಟೊತ್ತು ನಿಮ್ಮಿಬ್ಬರನ್ನ ನಾನು ಮಾತಾಡೋಕ್ ಬಿಟ್ಟಿದ್ದೀನಲ್ಲ, ಅದು ಅದು ನನ್ನ ತಪ್ಪು. ಅದನ್ನ ನಾನು ಮಾಡಿದ್ದೀನಿ ತಪ್ಪನ್ನ. ಏ, ಬೇಟೆನ ಬೇಟೆಗಾರ ಹುಡ್ಕೊಂಡು ಹೋಗೋದು ಜಗತ್ತಿನ ನಿಯಮ. ಆದ್ರೆ ಬೇಟೆನ ಬೇಟೆಗಾರನೇ ಹುಡ್ಕೊಂಡು ಬರೋದು ಏ ಶಿವಪುತ್ರಪ್ಪನ ನಿಯಮ. ಲೇ ಗೋವಿಂದ,
ಯಪ್ಪ
ಯಾರು ಅದನ್ನ?
ಹಿಡೀರಿ
ಸೊಕ್ಕಿನ ಸೂಳೆ ಮಗನೇ ಧರ್ಮ.
ಅಣ್ಣ,
ಗೌಡ್ರ, ಗಾತಾತ್ರಿ ಇಲ್ಲಿ ನಿಂತು ಅಂತ ಹೇಳಿ ನೀವು ಊರ ಮಂದಿ ಏನ್ರ ಮಾಡಿ ಮತ್ತೆ ಕಂಪ್ಲೇಂಟ್ ಕೊಡ್ತಾರೆ. ಈಗ ಬದಲ್ ಮರಿ ಆಗೋಣ ಬರ್ರಿ ನಾವಿಲ್ಲಿ.
ಗೋವಿಂದ ಹಾಗಂತೀಯ? ಬಾ ಹೋಗೋಣ.
ಈ ಬಡವನಿಗೆ ನನ್ನ ಪ್ರಾಣವನ್ನೇ ಕೊಟ್ಟಿಯ. ನನ್ನ ಉಸಿರಲ್ಲಿ ಉಸಿರಾಗಿರುವ ನನ್ನ ಸುವರ್ಣ, ನನ್ನ ಬಿಟ್ಟು ಮರೆಯದೆಯಾ? ನನ್ನನ್ನು ಬಿಟ್ಟು ಮರೆಯಾದೆಯಾ?
ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣದ ಪ್ರಾಣವಾಗಿ ಎಲ್ಲಿ ಹೋದೆ ದೂರವಾಗಿ? ಚೆಲುವೆ ಒಲವೇ, ಚೆಲುವೆ ಒಲವೇ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ಹಗಲ ಇರುಳ ಅರಿಯದೆ ಹೋದೆ, ಚಿಂತೆಯ ಭಾರ ತಾಳದು ನೋವೆ. ಹಗಲ ಇರುಳ ಅರಿಯದೆ ಹೋದೆ, ಚಿಂತೆಯ ಭಾರ ತಾಳದು ನೋವೆ. ಕಣ್ತುಂಬ ನೋಡದೇನೆ, ಸವಿ ಮಾತು ಆಡದೇನೆ, ನೋವೆಲ್ಲ ಮರೆತೇನೆ, ಈ ಜೀವ ಉಳಿಯುವುದೇನೆ? ಚೆಲುವೆ ಒಲವೇ, ಚೆಲುವೆ.